ಬೆಂಗಳೂರಿನಲ್ಲಿ ಬೃಹತ್ ಗಾತ್ರದ ಮರಗಳು ಧರೆಗುರುಳಿದೆ. ಲಾಲ್ಬಾಗ್ ಪಕ್ಕದ ಕ್ರುಂಬಿಂಗಲ್ ರಸ್ತೆಯಲ್ಲಿದ್ದಂತಹ ಮರ, ರಸ್ತೆಗೆ ಮರಗಳು ಬಿದ್ದಿದ್ರಿಂದ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಮರ ಬಿದ್ದಿದ್ದಕ್ಕೆ ಪಾರ್ಕಿಂಗ್ ಮಾಡಿದ್ದ ಆಟೋ ಜಖಮಾಗಿದೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿ ಸಂಭವಿಸಿಲ್ಲ. ಮರಗಳನ್ನ ತೆರವು ಮಾಡಿದ್ದಾರೆ ಬಿಬಿಎಂಪಿ ಸಿಬ್ಬಂದಿ. ಬೃಹತ್ ಗಾತ್ರದ ಮರ ಧರೆಗುರುಳಿದೆ ಬೆಂಗಳೂರಿನಲ್ಲಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ನೀವು. ಅಲ್ಲೇ ಆಟೋಗಳನ್ನ ಪಾರ್ಕ್ ಮಾಡಲಾಗಿತ್ತು, ಆಟೋ ಸಹ ಜಖಮಾಗಿದೆ. ರಸ್ತೆಯ ಮೇಲೆ ಮರ ಬಿದ್ದಿದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿತ್ತು. ಈಗ ಬಿಬಿಎಂಪಿ ಸಿಬ್ಬಂದಿ ಮರಗಳನ್ನ ತೆರವು ಮಾಡಿದ್ದಾರೆ. ಅದೃಷ್ಟವಶಾತ್ ಯಾರಿಗೂ ಕೂಡ ಯಾವುದೇ ಅಪಾಯ ಸಂಭವಿಸಿಲ್ಲ. ಆಟೋ ಜಖಮ್ ಆಗಿದೆ. ಅಲ್ಲೇ ಆಟೋಗಳನ್ನ ಪಾರ್ಕ್ ಮಾಡಲಾಗಿತ್ತು. ಮರ ಬಿದ್ದಿದ್ದಕ್ಕೆ ಆಟೋಗಳು ಜಖಮ್ ಆಗಿದೆ. ಲಾಲ್ಬಾಗ್ ಪಕ್ಕದ ಕ್ರುಂಬಿಂಗಲ್ ರಸ್ತೆಯಲ್ಲಿ ಇದ್ದಂತಹ ಮರ ಇದು.
ಬೆಂಗಳೂರಿನಲ್ಲಿ ಬೃಹತ್ ಮರವೊಂದು ರಸ್ತೆಗೆ ಉರುಳಿದ್ದು ವಾಹನಗಳ ಓಡಾಟಕ್ಕೆ ಅಡ್ಡಿಯಾಗಿತ್ತು. ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಕೂಡ ಈ ಒಂದು ಮರವನ್ನು ತೆರವು ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥ. ಪ್ರಮುಖವಾಗಿ ಇದು ಲಾಲ್ಬಾಗ್ನ ಪಾರ್ಕ್ ಏನಿದೆ, ಆ ಒಂದು ಪಾರ್ಕ್ನಿಂದ ರಸ್ತೆಗೆ ಬಿದ್ದಿರ್ತಕ್ಕಂಥ ಮರ. ಅದೃಷ್ಟವಶಾತ್ ಯಾವುದೇ ರೀತಿ ಅಂತ ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ಯಾಕಂದ್ರೆ ಇದು ಕ್ರಂಬಿಕಲ್ ರಸ್ತೆ ಅಂದ್ರೆ ಸೌತ್ ಎಂಡ್ ಸರ್ಕಲ್ ಬಳಿ ರಸ್ತೆಗೆ ಹೋಗ್ತಕ್ಕಂಥ ಮುಖ್ಯ ರಸ್ತೆ ಆಗಿರ್ತಕ್ಕಂಥ ಈ ಒಂದು ರಸ್ತೆಯಲ್ಲಿ ವಾಹನ ಸಂಚಾರ ಓಡಾಟ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಮರ ಬೀಳುವಂತ ವೇಳೆಯಲ್ಲಿ ಯಾವುದೇ ರೀತಿಯಂತ ವಾಹನಗಳು ಓಡಾಟವನ್ನು ನಡೆಸ್ತಾ ಇರಲಿಲ್ಲ. ಸದ್ಯ ಯಾವುದೇ ರೀತಿ ಪ್ರಾಣಾಪಾಯ ಕೂಡ ಸಂಭವಿಸಿಲ್ಲ. ಇನ್ನ ಒಂದು ಮರ, ಇಲ್ಲಿ ಎರಡು ಮರಗಳನ್ನು ನೋಡ್ಬೋದಿದೆ. ಒಂದು ಈ ಒಂದು ಮರ ಏನ್ ಬೀಳುತ್ತೆ, ಆ ಒಂದು ಮರ ಬಿದ್ದ ಸಂದರ್ಭದಲ್ಲಿ ಪಕ್ಕದಲ್ಲೇ ಕೂಡ ಇದ್ದಂತ ಮರದ ಅರ್ಧ ಭಾಗ ಏನ್ ಕಾಣ್ತಿದೆ, ಆ ಒಂದು ಅರ್ಧ ಮರವೂ ಕೂಡ ಸೀಳಿ ಹೋಗಿರ್ತಕ್ಕಂಥ ಸದ್ಯ ಅದು ಕೂಡ ಬೀಳುವಂತ ಸ್ಥಿತಿಯಲ್ಲಿ ಇದೆ. ನಾವು ನೋಡ್ತಾ ಇದ್ದೀವಿ. ಅರ್ಧ ಭಾಗ ಏನ್ ಬಿದ್ದಿದೆ, ಆ ಒಂದು ಅರ್ಧ ಭಾಗ ಲಾಲ್ಬಾಗ್ನ ಕಾಂಪೌಂಡ್ ಮೇಲೆ ಬಿದ್ದು ಸಂಪೂರ್ಣವಾಗಿ ಕಾಂಪೌಂಡ್ ಹಾನಿ ಆಗಿದ್ದನ್ನ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಾಗತ್ತೆ. ಇನ್ನ ಈ ಒಂದು ಮರ ಏನ್ ಕಾಣ್ತಿದೆ, ಇದು ಅದನ್ನ ಕೂಡ ತೆಗಿಬೇಕಾಗತ್ತೆ. ಯಾಕಂದ್ರೆ ಅದು ಕೂಡ ಬೀಳುವಂತ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ನಾಳೆ ದಿನ ಏನಾದ್ರು ಒಂದು ವೇಳೆ ಹಾಗೆ ಬಿಟ್ಟಿದೆ ಅಂದ್ರೆ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ವಾಹನಗಳ ಮೇಲೆ ಬೀಳುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಕೂಡ ತೆರವುಗೊಳಿಸಬೇಕಾಗತ್ತೆ. ಇನ್ನ ಬಿಬಿಎಂಪಿ ಅಧಿಕಾರಿಗಳು ಏನು ಮರವನ್ನ ತೆರವುಗೊಳಿಸುವಂತ ನಿಟ್ಟಿನಲ್ಲಿ ಮುಂದಾಗಿದ್ರೆ ಸತತವಾಗಿ 1.5 ಗಂಟೆಗಳಿಂದಲೂ ಕೂಡ ಈ ಒಂದು ಮರವನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥ. ಇನ್ನು ಈ ಒಂದು ಮರದ ರಂಬೆ ಏನಿದೆ, ಈ ರಂಬೆ ಬಿದ್ದು ಮನೆಯೂ ಕೂಡ ಹಾನಿಯಾಗಿರೋದನ್ನ ನೋಡ್ಬೋದಾಗಿದೆ. ಇಲ್ಲಿ ಈ ಒಂದು ಎದುರುಗಡೆ ಮನೆ ಏನ್ ಕಾಣ್ತಿದೆ, ಆ ಒಂದು ಎದುರುಗಡೆ ಮನೆಯ ಮೇಲ್ಭಾಗದಲ್ಲಿ ಆ ಒಂದು ಮಹಡಿ ಏನ್ ಕಾಣ್ತಿದೆ, ಮಹಡಿಯ ಕಾಂಪೌಂಡ್ ಏನಿದೆ ಅದು ಸ್ಟೇರ್ ಕೇಸ್ ಅಂದ್ರೆ ಮೆಟ್ಟಿಲುಗಳೇನಿದೆ, ಆ ಮೆಟ್ಟಿಲುಗಳು ಸಂಪೂರ್ಣವಾಗಿ ಹಾನಿಯಾಗಿರೋದನ್ನ, ಜೊತೆಗೆ ಮೇಲ್ಭಾಗದಲ್ಲೂ ಕೂಡ ಸಜ್ಜೆ ಇರ್ಬೋದು ಮತ್ತೆ ಮೋಲ್ಡ್ ಇರ್ಬೋದು, ಇದೆಲ್ಲವೂ ಕೂಡ ಹಾನಿಯಾಗಿರೋದನ್ನ ಕಂಪ್ಲೀಟ್ ಆಗಿ ನೋಡ್ಬೋದಾಗಿದೆ. ಅಂದ್ರೆ ಏನು ಬೃಹತ್ ಮರವೊಂದು ಈ ರೀತಿಯಾಗಿ ಧರೆಗೆ ಉಳಿದಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಅಕ್ಕಪಕ್ಕದ ಮನೆಗಳ ಜೊತೆಗೆ ಈ ಒಂದು ಮರದ ರಂಬೆಯ ಕೆಳಗೆ ನಾವು ನೋಡ್ತಾ ಇದೀವಿ, ಅಲ್ಲಿ ಒಂದು ಆಟೋ ಕೂಡ ಸಿಲುಕಿರ್ತಕ್ಕಂಥ ಆಟೋ ಕೂಡ ಜಖಮ್ ಆಗಿದೆ. ಕತ್ಲಾಗಿರ್ತಕ್ಕಂಥದ್ರಲ್ಲಿ ಬಹಳಷ್ಟು ದೂರಕ್ಕೆ ಕಾಣ್ತಾ ಇಲ್ಲ. ಮರವನ್ನ ತೆರವುಗೊಳಿಸುವಂತ ಕೆಲಸವನ್ನ ಈಗ ಏನೋ ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ. ಸದ್ಯ ಈ ಒಂದು ಭಾಗದಲ್ಲಿ ಯಾವುದೇ ರೀತಿಯಾದಂಥ ಕರೆಂಟ್ ಕೂಡ ಇಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮರವನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ಮಾಡಲಾಗುತ್ತೆ, ಯಶಸ್ವಿಯಾಗಿ ಮಾಡಲಾಗುತ್ತೆ. ಜೊತೆಗೆ ಆ ರಸ್ತೆಗೆ ಏನು ವಾಹನ ಸಂಚಾರ ಕೂಡ ಅನುಮತಿಯನ್ನ ಮಾಡಿಕೊಡ್ಲಾಗುತ್ತೆ. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಬೃಹತ್ ಮರಗಳು ಏಕಾಏಕಿ ಧರೆಗೆ ಉರುಳಿದೆ ಆದ್ರೆ ಸಾಕಷ್ಟು ತೊಂದರೆಗಳಾಗುತ್ತೆ, ಜೊತೆಗೆ ಪ್ರಾಣ ಹೋಗುವಂತ ಸಂದರ್ಭಗಳು ಕೂಡ ನಿರ್ಮಾಣ ಆಗುತ್ತೆ. ಇದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಯಾವ್ಯಾವ ಮರ ಏನು ಸ್ಟ್ರೆಂತ್ನೆಸ್ ಇಲ್ವಾ ಅಂತಹ ಮರಗಳನ್ನು ತೆರವುಗೊಳಿಸುವಂತ ಕಾರ್ಯಾಚರಣೆ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಈಗ ಆಗಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಮರಗಳನ್ನು ತೆರವುಗೊಳಿಸುವಂತ ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ NS ಜೊತೆ ಮಂಜುನಾಥ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.